ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋಗಿದ್ದಂಥ ಜೋಡಿ ಸಾವನ್ನಪ್ಪಿದೆ. ಗಂಗಾವತಿ ಆಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿದೆ ಕುಟುಂಬಸ್ಥರ ಆಕ್ರಂದನ. ಕೊಪ್ಪಳದ ಗಂಗಾವತಿಯ ಉಪವಿಭಾಗ ಆಸ್ಪತ್ರೆ ಎದುರು ಇಡೀ ಕುಟುಂಬ ರೋದಿಸ್ತಾ ಇದೆ. ನಿನ್ನೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಅಂತ ಜೋಡಿ ತೆರಳಿದ್ರು, ಸಾವನ್ನಪ್ಪಿದ್ದಾರೆ. ಹೊಸ ಜೀವನದ ಹೊಸ ಕನಸುಗಳನ್ನು ಹೊತ್ತು ಫೋಟೋ ಶೂಟ್ಗಳನ್ನು ಮಾಡಲಿಕ್ಕೆ ಅಂತ ಹೋಗಿದ್ರು. ಆದರೆ ಈಗ ಎರಡೂ ಕುಟುಂಬಗಳು, ಕರಿಯಪ್ಪ ಮಡಿವಾಳರ, ಕವಿತಾ ಮಡಿವಾಳರ ಜೋಡಿ ಸಾವನ್ನಪ್ಪಿದೆ. ಫೋಟೋಶೂಟ್ ಮುಗಿಸಿ ವಾಪಸ್ ಮರಳುವಾಗ ಅಪಘಾತಕ್ಕೆ ಬಲಿಯಾಗಿದ್ದಾರೆ. ಡಿಸೆಂಬರ್ 20ರಂದು ಇವರಿಬ್ಬರ ಮದುವೆ ನಿಶ್ಚಯವಾಗಿತ್ತು. ಗಂಗಾವತಿ ಉಪವಿಭಾಗ ಆಸ್ಪತ್ರೆಯಲ್ಲಿ ಶವಾಗಾರದಲ್ಲಿ ಮೃತದೇಹಗಳನ್ನು ಇರಿಸಲಾಗಿದೆ. ಆಸ್ಪತ್ರೆಯ ಆವರಣದಲ್ಲಿ ಎರಡೂ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ಹೊಸ ಬದುಕಿನ ಹೊಸ ಕನಸುಗಳನ್ನು ಕಾಣ್ತಾ ಇದ್ರು, ಬದುಕಿನ ಆರಂಭ ಮಾಡಬೇಕು ಅಂತ. ಬಟ್ ವಿಧಿ ಅವರ ಪ್ರೀ ವೆಡ್ಡಿಂಗ್ ಶೂಟ್ನಲ್ಲಿ ಅವರಿಬ್ಬರ ಬದುಕನ್ನು ಕತ್ತಲಾಗಿಸಿದೆ.
ಗಡ ಬರ್ಲಕ್ ರಾಯ್ ತೆಗೆದಿಡ್ತದ ಬಾರೋ. ನಿಮ್ಮ ಅಣ್ಣ ಮೋಸ ಮಾಡಬೇಡ್ರು ತಮ್ಮ.
ಲೇಟ್ ಆಗ್ಬಿಡ್ತಾರೆ ನೋಡ್ರಿ ಇಲ್ಲಿ.
ತಮ್ಮ.
ರಾತ್ರಿ ಬರೋದು ಲೇಟ್ ಆಗ್ತದೆ, ರಾತ್ರಿ ಬರೋದು ಇಲ್ಲಿಗೆ.
ಅಯ್ಯೋ,
ಮತ್ತೆ ಇಲ್ಲ ಬರೋಣ.
ಹೆಂಗ್ ಸುಂದರವಾಗಿ. ಅಯ್ಯೋ, ನಮ್ಗಿಂತ ಪರಿಸ್ಥಿತಿ ಬರಬಾರ್ದು. ಅಯ್ಯೋ ಯಪ್ಪ, ನನ್ನ ತಮ್ಮ ನನ್ ಜೊತೆ ಬೆಟ್ಟ ಕಾಯ್ದು ಬರ್ತಿದ್ದೆ ರಾತ್ರಿ. ಅಣ್ಣ, ಅಯ್ಯೋ, ನಮ್ಗಿಂತ ಪರಿಸ್ಥಿತಿ ಬರಬಾರ್ದು. ಅಯ್ಯೋ.